ನಮ್ಮ ಮೂವರಿಗೂ ಒಳ್ಳೆಯ ಟೈಮ್ ಬಂದೇ ಬರ್ತದೆ. ಹೌದು, ಯಾವಾಗ ಆಶಾ ಸೀಸ್ ಅಂತ ಅಳ್ತಿದ್ದಾರೆ. ಇರಿ ಇರಿ, ತಾಳ್ಮೆ ಮೀರಿ ಹೋಗಿದೆ ಅಂತಿದ್ದಾರೆ. ತಾಳ್ಮೆ ಬೇಡ, ಕಳ್ಕೊಬೇಡಿ ಶಾಲಿನಿ ಸಿಸ್ಟರ್. ತಾಳ್ಮೆ ಇದ್ದಷ್ಟು ಭಾಳ ಒಳ್ಳೇದು ನಮಗೆ. ತಾಳಿದವನು ಬಾಳಿಯಾನು ಅಂತ. ಇಲ್ಲ, ಕಮೆಂಟ್ ಮಾತ್ರ ಇದೆ ಅಂತಿದ್ದಾರೆ. ಹೌದಾ? ನೋಡಿ ಇವಾಗ ಮಾಡಿದೆ ಅಂತಿದ್ದಾರೆ ಛಾಯಾಪುತ್ರ ಅವರು. ನೋಡಿ ಆಶಾ ಸಿಸ್ಟರ್, ಛಾಯಾಪುತ್ರ ಅವರೇ ಕಮೆಂಟ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನನ್ನು ಒತ್ತಿ ಆಲ್ ಅಂತ ಕೊಟ್ಟರೆ ಇರುತ್ತೆ ಛಾಯಾಪುತ್ರ ಅವರೇ. ಹಸ್ಬೆಂಡ್ ಕೇಳಿದೆ, ಹಾ ಗೊತ್ತು ಅವರು ಅಂತ ಹೇಳಿದ್ರು. ಆ ಸ್ವೀಟ್ಸ್ ತೊಗೊಂಡು ಬಂದು ಕೊಟ್ಟಿದ್ರು, ನೋಡಮ್ಮ ಅವರೇನೇನೆ, ಅದು ವಿಡಿಯೋ ಕೂಡ ಮಾಡಾಕಿದ್ಯಾ ನೋಡು ನೀನು ವಿಡಿಯೋದಲ್ಲಿ ಅಂತ ಹೇಳಿದ್ರು ಹಸ್ಬೆಂಡು. ನೋಡಿ ಇವಾಗ ಮಾಡಿದೆ. ಓಕೆ, ಈಗ ಮಾಡಬೇಕು ಅಮ್ಮ ಅಂತಿದ್ದಾರೆ. ಮಾಡು ಸೋಮೇಶ್, ಅಂದರೆ ಯಾವ ವಿಷಯವಾಗಿ ಮಾಡ್ತೀಯಾ ಅದನ್ನ ಮೇನ್ ತಗೋ. ಅಂದರೆ ಏನು ವಿಷಯದ ಬಗ್ಗೆ ತಗೋತೀಯಾ? ಕುಕ್ಕಿಂಗ್ ಬಗ್ಗೆನಾ ಅಥವಾ ನಿಂದು ಜಮೀನ್ ಬಗ್ಗೆನಾ ಅಥವಾ ರೀಲ್ಸಾ, ಏನ್ತ್ರ ಬಗ್ಗೆ ತಗೋತೀಯಾ ಅದನ್ನ ನೋಡ್ಕೊಂಡು ಮಾಡಪ್ಪ. ಒಳ್ಳೇದಾಗಲಿ ನಿನಗೆ, ನಾನು ಬೇಡ ಅನ್ನಲ್ಲ. ಫಸ್ಟು ಎಜುಕೇಷನ್ ಕಡೆ ಗಮನ ಕೊಡಿ. ಈಗ ನಮಗೆಲ್ಲ ಏನಾಗ್ತಿದೆ ಗೊತ್ತಾ, ಮನೆ ಕೆಲಸ ನೆಟ್ಟಿಗೆ ಮನೆ ಕೆಲಸ ಮಾಡೋಕ್ಕಾಗ್ತಿಲ್ಲ. ಲೈವ್ ಮಾಡು, ವ್ಯೂಸ್ ಬಂದಿಲ್ಲ, ಸಬ್ಸ್ಕ್ರೈಬರ್ ಆಗಿಲ್ಲ, ಸಪೋರ್ಟ್ ಇಲ್ಲ ಅಂತ ಎಷ್ಟು ಟೆನ್ಷನ್ ಆಗ್ತಿದೆ ಗೊತ್ತಾ ನಮ್ ನಮಗೆ. ಅವಾಗ ಏನಾಗ್ಬಿಡುತ್ತೆ ಅಂದರೆ, ನಿನಗೆ ಈ ಕಡೆ ಗಮನ ಬಂತು ಅಂದರೆ ನಿನ್ನ ಮೇನ್ ಇಂಟೆನ್ಷನ್ ಹೊಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ವೈಟಿ ಎಲ್ರಿಗೂ ಕೈ ಹಿಡಿಯಲ್ಲ, ಒಬ್ಬೊಬ್ಬರಿಗೆ ಬೇಗ ಕೈ ಹಿಡಿಯುತ್ತೆ, ಒಬ್ಬೊಬ್ಬರಿಗೆ ಲೇಟಾಗಿ ಕೈ ಹಿಡಿಯುತ್ತೆ. ನೋಡ್ಕೊಂಡು ಮಾಡು ಸೋಮೇಶ್. ಅದು ವಿಡಿಯೋ ನೋಡಿ ಕೊಡಬೇಕು, ಇಲ್ಲ ಶಾರ್ಟ್ಸ್ ನೋಡಿ ಕೊಡಿ ಅಂತಿದ್ದಾರೆ ಶಾಲಿನಿ ಸಿಸ್ಟರ್ ಅವರು. ಹಾಂ ಮ್ಯಾಮ್, ಇನ್ಸ್ಟಾಗ್ರಾಮಲ್ಲಿ ಲೈಕ್ ಫಾಲೋ ಮಾಡಿ. ನಾನು ಫಾಲೋ ಮಾಡಿ ನಿಮ್ಮದೊಂದಕ್ಕೆ ಕಮೆಂಟ್ ಮಾಡಿದೆ ಬೆಳಗ್ಗೆ ಛಾಯಾಪುತ್ರ ಅವರೇ. ನಾನು ನಿಮ್ಮನ್ನು ಫಾಲೋ ಮಾಡಿದೆ ಮತ್ತು ಲೈಕ್ ಮಾಡಿ ಕಮೆಂಟ್ ಮಾಡಿದ್ದೀನಿ. ಬಟ್ ಯೂಟ್ಯೂಬಲ್ಲಿ ಏನು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಆಗಬೇಕು, ಅಂದರೆ ಒಂದು ದಿನ ಕಳಿಬೇಕು. ಇವತ್ತು ನೀವು ಕೊಟ್ಟಿದ್ದೀರಾ ಅಂದರೆ ನಾವು ಇವತ್ತೇ ಕೊಟ್ಟರೆ ಲೆಸ್ ಆಗಿಬಿಡುತ್ತೆ. ಮಾರನೇ ದಿನಕ್ಕೆ ನಾವು ಕೊಡಬೇಕು ಅಂದರೆ ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ನಾವು ನಿಮಗೆ ಕನೆಕ್ಟ್ ಆದರೆ ಆ ಸಬ್ಬು ಉಳ್ಕೊಳ್ಳುತ್ತೆ, ಇಲ್ಲ ಅಂದರೆ ಲೆಸ್ ಆಗಿಬಿಡುತ್ತೆ. ಹಂಗಾಗಿ ನಾವಿನ್ನೂ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗ್ತೀವಿ. ಅಷ್ಟು ಜನ ವಿಡಿಯೋ ನೋಡಿದ್ದಾರೆ, ಲೈಕ್ ಕೊಡೋಕೆ ಎಷ್ಟು ಜಿಪುಣತನ ಮಾಡ್ತಾರೆ. ಹೌದು ಶಾಲಿನಿ, ಆಶಾ ಸಿಸ್ಟರ್, ಎಲ್ಲರೂ ಹಾಗೇನೆ. ಅವ್ರುಗಳು ವಿಡಿಯೋ ಮಾಡ್ತಿರ್ತಾರೆ, ಅವ್ರುಗಳು ಕೂಡ ವಿಡಿಯೋ ಮಾಡಿ ಹೇಳ್ತಾರೆ, ಏನು ವಿಡಿಯೋನ ಪೂರ್ತಿಯಾಗಿ ನೋಡಿ, ನೋಡಿದಾದ್ಮೇಲೆ ಲೈಕ್ ಕೊಡಿ, ಸ್ಕಿಪ್ ಮಾಡಬೇಡಿ ಅಂತ. ಕೆಲವೊಬ್ಬರು ಹಾಗೇ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ ಅಷ್ಟೆ.
ಓಕೆ ಅಮ್ಮ ಅಂತಿದ್ದಾರೆ ಸೋಮೇಶ್. ನೋಡಿ ನೋಡಿದೆ ಮ್ಯಾಮ್ ಅಂತಿದ್ದಾರೆ. ಹಾಂ, ನಾನು ನಿಮ್ಮನ್ನು ಫಾಲೋ ಮಾಡಿ ಇದು ಮಾಡಿದ್ದೀನಿ. ನಾನು ನಾಳೆ ಹಾಕ್ತೀನಿ, ನಾನು ಲೈವ್ ಎಂಡ್ ಆದಮೇಲೆ ಆದರೆ ಹಾಕ್ತೀನಿ, ಇಲ್ಲಾಂದರೆ ನಾಳೆ ನಿಮಗೆ ಮಾರ್ನಿಂಗು. ಅದಕ್ಕೆ ನಿಮ್ಮ ಕಮೆಂಟ್ಗೆ ನಾನು ವಾಪಸ್ ರಿಪ್ಲೈ ಕೊಟ್ಟಿಲ್ಲ, ಹಾಗೆ ಉಳಿಸ್ಕೊಂಡಿರ್ತೀವಿ, ಯಾಕಂದರೆ ಈಸಿ ಆಗಿಬಿಡುತ್ತೆ ನಿಮ್ಮ ಕಮೆಂಟ್ನ ಹುಡ್ಕೋದಕ್ಕೆ ಅಂತೇಳಿ. ನಾನು ನಿಮಗೆ ನಾಳೆ ಹಾಕ್ತೀನಿ ಛಾಯಾಪುತ್ರ ಅವರೇ. ಲೈಕ್ ಕೊಟ್ಟರೆ ಅವರ ಆಸ್ತಿ ಖಾಲಿ ಆಗುತ್ತೆ ಅಂತೆ ಆಶಾ ಸೀಸ್. ಹೌದು ಶಾಲಿನಿ ಸಿಸ್ಟರ್, ನಿಜ, ಅದಂತೂ ಸತ್ಯ, ಸತ್ಯವಾದ ಮಾತು. ಎಂಟು ಸಾವಿರ ನೋಡಿದ್ದಾರೆ, ಇದಕ್ಕೆ ಲೈಕ್ ಬಂದಿರೋದು ಅರವತ್ತೆರಡು ಬಂದಿದೆ ಸಿಸ್ಟರ್. ಶಾ ಶಾಪಿಂಗ್ ಪಾಸಿಂಗ್ ಮಾರ್ಕ್ಸ್ ಇಲ್ಲ ಸಿಸ್ಟರ್ ಅಂತಿದ್ದಾರೆ. ಅಯ್ಯೋ ಹಾಗೇನಿಲ್ಲ ಆಶಾ ಸಿಸ್ಟರ್, ತಲೆ ಕೆಡಿಸ್ಕೋಬೇಡಿ, ಏನೂ ಮಾಡೋಕ್ಕಾಗಲ್ಲ. ನಾನು ಎಷ್ಟು ಶಾರ್ಟ್ಸ್ ವಿಡಿಯೋಗಳು ನೋಡ್ತಾ ಇರ್ತೀನಿ ಬೇರೆಯವ್ರದ್ದೆಲ್ಲ, ಅವಾಗೆಲ್ಲನೂ ಯಾರ್ದು ಅವ್ರದ್ದು ಇವ್ರದ್ದು ನೋಡಲ್ಲ. ಕೆಲವೊಂದಕ್ಕೆ ಕಮೆಂಟ್ ಮಾಡ್ತೀನಿ, ಕೆಲವೊಂದಕ್ಕೆ ಲೈಕ್ ಕೊಡದೆ ಹಾಗೇ ಬರಲ್ಲ ನಾನು. ಲೈಕ್ ಅಂತೂ ಮುಂಚೆನೇ ಕೊಟ್ಬಿಡ್ತೀನಿ ನಾನು, ಲೈಕು ಫಸ್ಟೇ ಕೊಟ್ಬಿಡ್ತೀನಿ ನಾನು. ವಿಡಿಯೋ ನೋಡೋಕ್ಕೆ ಶುರು ಮಾಡ್ತಿದ್ದಂಗೆ ಶಾರ್ಟ್ಸ್ ವಿಡಿಯೋಗಳಿಗಂತೂ ಬೇಗನೆ ಲೈಕ್ ಕೊಟ್ಬಿಡ್ತೀನಿ. ಏನು ಮಾಡೋಕ್ಕಾಗಲ್ಲ, ಬಿಟ್ಟಾಕ್ಬೇಕಷ್ಟೆ. ಇರ್ತಾರೆ ಇಂಥವರೆಲ್ಲ ಪ್ರಪಂಚದಾಗೆ. ನಾನು ಪಾಸ್ ಮಾಡ್ತೀನಿ, don't worry Asha says ಅಂತಿದ್ದಾರೆ. ಹಾಂ, ನಮ್ಮ ಎಡ್ಮಿಸ್ ಪಾಸ್ ಮಾಡಿದ್ರು ನಿಮ್ಮನ್ನ ಆಶಾ ಸಿಸ್ಟರ್ ನಿಮ್ಮನ್ನ. ಏನು ಮಾಡೋಕ್ಕಾಗಲ್ಲ.